ವೀಕ್ಷಕರೇ ನಮಸ್ಕಾರ. ಅರಳಿ ಮರ ಎಂದರೆ peepal tree ಎಂದು ಗುರುತಿಸಲಾಗುವ ಪವಿತ್ರ ವೃಕ್ಷ. ಇದು ಹಿಂದೂ, ಬೌದ್ಧ, ಜೈನ ಧರ್ಮಗಳಲ್ಲಿ ಮಹತ್ವವನ್ನು ಪಡೆದಿದೆ. ಅರಳಿ ಮರದ ವೈಶಿಷ್ಟ್ಯಗಳು, ಧಾರ್ಮಿಕ ಮಹತ್ವ. ಇದನ್ನು ಹಿಂದೂ ಧರ್ಮದಲ್ಲಿ ಪವಿತ್ರ ಮರವೆಂದು ಭಾವಿಸಲಾಗುತ್ತದೆ. ಶಿವನಿಗೆ ಇದು ಪ್ರಿಯವಾದ ವೃಕ್ಷವಾಗಿದೆ. ಕೃಷ್ಣನು ಗೀತೆಯಲ್ಲಿ ತಾನು ಅರಳಿ ಮರದ ರೂಪದಲ್ಲಿದ್ದೇನೆ ಎಂದು ಹೇಳಿದ್ದಾನೆ. ಬೌದ್ಧ ಧರ್ಮದಲ್ಲಿ ಬೋಧಿ ಧರ್ಮಿಯು ಈ ಮರದಡಿಯಲ್ಲಿ ಸಾಕ್ಷಾತ್ಕಾರ ಹೊಂದಿದನು. ಪರಿಸರದ ದೃಷ್ಟಿಯಿಂದ ಇದು ಹೆಚ್ಚು ಆಮ್ಲಜನಕ ಹೊರಸೂಸುವ ವೃಕ್ಷವಾಗಿದ್ದು ಪರಿಸರ ಸಂರಕ್ಷಣೆಗೆ ಮುಖ್ಯವಾದ ಮರವಾಗಿದೆ. ಔಷಧಿಯ ಗುಣಗಳು. ಈ ಮರದ ಎಲೆ, ತೊಗಟೆ, ಬೇರುಗಳನ್ನು ಆಯುರ್ವೇದ ಮತ್ತು ಸಿದ್ಧ ವೈದ್ಯಶಾಸ್ತ್ರಗಳಲ್ಲಿ ಬಳಸಲಾಗುತ್ತದೆ. ಅರಳಿ ಮರದ ಮಹತ್ವ ಮತ್ತು ಉಪಯೋಗಗಳು. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವ. ಹಿಂದೂ ಧರ್ಮದಲ್ಲಿ ಅರಳಿ ಮರವನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಕೆಲವು ಪ್ರಚಲಿತ ನಂಬಿಕೆಗಳ ಪ್ರಕಾರ ಇದರಲ್ಲಿ ದೇವತೆಗಳ ವಾಸವಿದೆವೆಂದು ನಂಬಲಾಗಿದೆ. ಮಹಿಳೆಯರು ಈ ಮರಕ್ಕೆ ಪ್ರದಕ್ಷಿಣೆ ಹಾಕಿ ಪ್ರಾರ್ಥನೆ ಮಾಡುವುದು ಸಾಮಾನ್ಯವಾಗಿದೆ. ಇದನ್ನು ಪೀಪಲ್ ಪೂಜೆ ಎಂದು ಕರೆಯುತ್ತಾರೆ. ಭಗವಾನ್ ಬುದ್ಧನು ಬೋಧಿ ವೃಕ್ಷದ ಕೆಳಗೆ ಮೋಕ್ಷವನ್ನು ಪಡೆದ ಕಾರಣ ಬೌದ್ಧ ಧರ್ಮದಲ್ಲಿ ಇದಕ್ಕೆ ವಿಶೇಷ ಮಹತ್ವವಿದೆ. ಪರಿಸರ ಸಂರಕ್ಷಣೆಯಲ್ಲಿ ಪಾತ್ರ. ಅರಳಿ ಮರವು ಹೆಚ್ಚಿನ ಪ್ರಮಾಣದಲ್ಲಿ ಆಮ್ಲಜನಕವನ್ನು ಉತ್ಪತ್ತಿ ಮಾಡುತ್ತದೆ ಹಾಗೂ ವಾತಾವರಣದಿಂದ ಹಾನಿಕಾರಕ ಅನಿಲಗಳನ್ನು ಶೋಧಿಸುತ್ತದೆ. ಈ ಮರವು ಬಹಳ ಕಾಲ ಜೀವಿಸುವ ಮರವಾಗಿರುವುದರಿಂದ ಪ್ರಾಕೃತಿಕ ಆಪತ್ತಿಗೆ ತಡೆಗೋಡೆಯಂತೆ ಕೆಲಸ ಮಾಡುತ್ತದೆ. ಔಷಧೀಯ ಗುಣಗಳು. ಆಯುರ್ವೇದದಲ್ಲಿ ಅರಳಿ ಮರದ ಕಷಾಯವನ್ನು ಮೂಗಿನ ಶೋಷ, ಚರ್ಮದ ಸಮಸ್ಯೆಗಳು, ಅಜೀರ್ಣದ ಚಿಕಿತ್ಸೆಗಾಗಿ ಬಳಸುತ್ತಾರೆ. ಪಾತಂಜಲಿ ಮತ್ತು ನಾಟಿ ವೈದ್ಯದ ಕ್ರಮ. ಈ ಮರದ ಚೂಪು ಮತ್ತು ಎಲೆಗಳನ್ನು ಹಲವಾರು ಔಷಧಿ ತಯಾರಿಕೆಯಲ್ಲಿ ಬಳಸುತ್ತಾರೆ. ಅರಳಿ ಮರದ ಹಣ್ಣುಗಳು ಪಚನಕ್ರಿಯೆಗೆ ಸಹಾಯ ಮಾಡುತ್ತದೆ ಮತ್ತು ಮಧುಮೇಹದ ಚಿಕಿತ್ಸೆಯಲ್ಲಿ ಸಹಾಯಕವಾದ ಹಣ್ಣಾಗಿದೆ. ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಂಶಗಳು. ಹಳ್ಳಿಗಳಿಗೆ ಹೋದರೆ ಗ್ರಾಮಗಳಲ್ಲಿ ಈ ಮರದ ಸುತ್ತ ಜನರು ಜಮಾಯಿಸುವುದನ್ನು ನೋಡಬಹುದು. ಅನೇಕ ಪುರಾಣಗಳಲ್ಲಿ ಅರಳಿ ಮರದ ಮಹತ್ವವನ್ನು ವಿವರಿಸಲಾಗಿದೆ. ಹಾಗಾದರೆ ಈ ಮರದ ಕೃಷಿಯಲ್ಲಿ ಉಪಯೋಗವೇನು? ಇದರ ಬೇರುಗಳು ಭೂಮಿಯನ್ನು ಗಟ್ಟಿಯಾಗಿ ಹಿಡಿದು ಮಣ್ಣನ್ನು ತಡೆ ಹಿಡಿಯುತ್ತವೆ. ಈ ಮರವು ಔಷಧಿಯ ಉಪಯೋಗಷ್ಟೇ ಅಲ್ಲ, ಕೃಷಿಕರಿಗೆ ಇದರ ನೆರಳು ಮತ್ತು ಶಕ್ತಿಯುತ ಮಣ್ಣನ್ನು ಕೊಡಲು ಸಹಾಯ ಮಾಡುತ್ತದೆ. ಅರಳಿ ಮರವು ಕೇವಲ ಧಾರ್ಮಿಕ ಅಥವಾ ಪೌರಾಣಿಕ ದೃಷ್ಟಿಕೋನದಿಂದ ಮಾತ್ರ ಪ್ರಮುಖವಲ್ಲ, ಅದು ಪರಿಸರ, ಆರೋಗ್ಯ ಮತ್ತು ಸಾಮಾಜಿಕ ಹಿತವನ್ನು ಬಿಂಬಿಸುವ ಅತ್ಯಂತ ಪ್ರಮುಖ ವೃಕ್ಷವಾಗಿದೆ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಳು. ಅರಳಿ ಮರದ ವೈಜ್ಞಾನಿಕ ವಿವರಣೆ. ವನಸ್ಪತಿ ಶಾಸ್ತ್ರೀಯ ವರ್ಗೀಕರಣ. ಇದರ ವೈಜ್ಞಾನಿಕ ಹೆಸರು ಫಿಕಸ್ ರೆಲಿಜಿಯೋಸಾ. ಇದರ ಕುಟುಂಬ ಮೊರೇಶಿಯಾ. ಸಂತತಿ ಫಿಕಸ್. ಅರಳಿ ಮರಗಳು ಸೇರಿರುವ ಪ್ರಭೇದ. ಮೂಲಸ್ಥಾನ. ಇವುಗಳ ಮೂಲಸ್ಥಾನ ಭಾರತ, ನೇಪಾಳ್, ಶ್ರೀಲಂಕಾ, ಮಯನ್ಮಾರ್ ಮತ್ತು ಇತರ ದಕ್ಷಿಣ ಏಷ್ಯಾದ ಭಾಗಗಳಾಗಿವೆ. ಎಲೆಗಳು ಹೃದಯಾಕಾರದ ತುದಿಯಲ್ಲಿ ಉದ್ದವಾದ ತೇಪೆಯೊಂದಿಗಿರುತ್ತದೆ. ಇದರಿಂದಾಗಿ ಫೋಟೋಸಿಂಥೆಸಿಸ್ ಉತ್ತಮವಾಗಿ ನಡೆಯಲು ಸಹಾಯ ಮಾಡುತ್ತದೆ. ಹಣ್ಣುಗಳು ಸಣ್ಣ ಕೋಲು ಹಣ್ಣುಗಳು ಚಿಗುರು ಇರುವ ಇವುಗಳು ಹೊಂದಿರುತ್ತವೆ. ಇದು ಪಕ್ಷಿಗಳಿಗೆ ತುಂಬಾ ಪ್ರಮುಖವಾದ ಆಹಾರಗಳಾಗಿವೆ. ಇದರ ಬೇರು ಬಹಳ ಆಳಕ್ಕೆ ಹೋಗುವ ಬೇರಾಗಿದೆ. ಇದು ಭೂಮಿಯನ್ನು ಸದೃಢವಾಗಿ ಹಿಡಿಯಲು ಸಹಾಯ ಮಾಡುತ್ತದೆ. ಪರಿಸರದಲ್ಲಿ ಪಾತ್ರ.
ಕಾರ್ಬನ್ ಡೈಆಕ್ಸೈಡ್ ಶೋಷಣೆ. ಅರಳಿ ಮರವು ರಾತ್ರಿಯೂ ಸಹ ಫೋಟೋಸಿಂಥೆಸಿಸ್ ಮಾಡುವ ಅಪರೂಪದ ವೃಕ್ಷಗಳಲ್ಲಿ ಒಂದಾಗಿದೆ. ಇದು ಕ್ರಾಸುಲೇಷನ್ ಆಸಿಡ್ ಮೆಟಾಬಲಿಸಮ್ ಎಂಬ ಪ್ರಕ್ರಿಯೆ ಬಳಸಿ ರಾತ್ರಿಯೂ ಆಮ್ಲಜನಕ ಬಿಡುಗಡೆ ಮಾಡುತ್ತದೆ. ಮಣ್ಣಿನ ಸದೃಢತೆ. ಈ ಮರದ ಬೇರುಗಳು ಮಣ್ಣಿನ ಸತ್ವವನ್ನು ತಡೆದು ಭೂಕ್ಷಯವನ್ನು ತಡೆಯುತ್ತದೆ. ಜೀವ ವೈವಿಧ್ಯಕ್ಕೆ ಆಶ್ರಯ. ಕೀಟಗಳು, ಪಕ್ಷಿಗಳು, ಸಣ್ಣ ಪ್ರಾಣಿಗಳಿಗೆ ಈ ಒಂದು ಮರ ಬಹಳ ಆಶ್ರಯದಾಯಕವಾಗಿದೆ. ಔಷಧೀಯ ಗುಣಗಳು. ಅರಳಿ ಮರದ ಹಲವಾರು ಭಾಗಗಳು ಔಷಧೀಯ ಗುಣಗಳನ್ನು ಹೊಂದಿದೆ. ಇದರ ಬೇರು ಜ್ವರ, ಮೂತ್ರ ಸಂಬಂಧಿತ ತೊಂದರೆಗಳಿಗೆ ಕಷಾಯ ರೂಪದಲ್ಲಿ ಬಳಸಲಾಗುತ್ತದೆ. ಇದರ ಎಲೆ ಪಚನಕ್ರಿಯೆ ಸುಗಮಗೊಳಿಸಲು ಮತ್ತು ಚರ್ಮದ ಸಮಸ್ಯೆಗಳಿಗೆ ಉಪಯುಕ್ತವಾಗಿದೆ. ಇದರ ಹಣ್ಣು ಇದು ಹೃದಯಕ್ಕೆ ಒಳ್ಳೆಯದು ಮತ್ತು ಪಿತ್ತದ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ. ವೈಜ್ಞಾನಿಕ ಸಂಶೋಧನೆಗಳು. ಕೆಲವೊಂದು ಸಂಶೋಧನೆಗಳ ಪ್ರಕಾರ ಅರಳಿ ಮರದ ಎಲೆಗಳಲ್ಲಿರುವ ಫ್ಲೆವನಾಯ್ಡ್ ಮತ್ತು ಆಂಟಿಆಕ್ಸಿಡೆಂಟ್ ದೇಹಕ್ಕೆ ಹಿತಕರವಾಗಿದೆ. ಮತ್ತೊಂದು ಅಧ್ಯಯನದ ಪ್ರಕಾರ ಇದರ ಔಷಧೀಯ ಗುಣಗಳು ಆಂಟಿ ಡಯಾಬಿಟಿಕ್ ಮತ್ತು ಆಂಟಿ ಇನ್ಫ್ಲಮೇಟರಿ ಮತ್ತು ಆಂಟಿ ಮೈಕ್ರೋಬಿಯಲ್ ಎಂದು ಪತ್ತೆಯಾಗಿದೆ. ಅರ್ಥಶಾಸ್ತ್ರೀಯ ಮಹತ್ವ. ಅರಳಿ ಮರದ ಹಣ್ಣು ಮತ್ತು ಎಲೆಗಳನ್ನು ಔಷಧಿ ಮತ್ತು ಆಯುರ್ವೇದ ದ್ರವ್ಯಗಳ ತಯಾರಿಕೆಗೆ ಬಳಸುತ್ತಾರೆ. ಇದರಿಂದ ಲ್ಯಾಕ್ರೆಸಿನ್ ಉತ್ಪತ್ತಿಯಾಗುತ್ತದೆ. ಇದನ್ನು ಕೆಮಿಕಲ್ ಮತ್ತು ಪೇಂಟಿಂಗ್ ಉದ್ಯಮದಲ್ಲಿ ಬಳಸಲಾಗುತ್ತದೆ. ವನಸ್ಪತಿ ವೈದ್ಯಕೀಯ ಕ್ಷೇತ್ರದಲ್ಲಿ ಅರಳಿ ಮರದ ಎಲೆಗಳು ಎಲೆಗಳ ನೀರು ತ್ವರಿತ ಗುಣಮುಖತೆಯನ್ನು ತರುವ ಔಷಧಿಯಾಗಿದೆ. ಅರಳಿ ಮರವು ಕೇವಲ ಪೌರಾಣಿಕ ಅಥವಾ ಧಾರ್ಮಿಕ ದೃಷ್ಟಿಯಿಂದ ಮಾತ್ರ ಮುಖ್ಯವಲ್ಲ, ವೈಜ್ಞಾನಿಕವಾಗಿ ಕೂಡ ಪರಿಸರಕ್ಕೆ ಹಿತಕರವಾಗಿದೆ. ಔಷಧೀಯ ಗುಣಗಳಿಂದ ಸಮೃದ್ಧವಾಗಿರುವ ಈ ಒಂದು ಮರ ಜೀವ ವೈವಿಧ್ಯ ಉಳಿಸುವ ಮಹತ್ವದ ಮರವಾಗಿದೆ. ಇದರ ಸಂರಕ್ಷಣೆ ಹಾಗೂ ಬಿತ್ತನೆ ಪರಿಸರದ ಸಮತೋಲನಕ್ಕೆ ಅತ್ಯಗತ್ಯ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.